ಊಸ್ರುವಳ್ಳಿ ಆದ್ಲ ಕಾವ್ಯ, ಕಾಲಕ್ಕೆ ತಕ್ಕಾಗೆ ಬಣ್ಣ ಬದಲಾಯಿಸ್ತಿರ್ತಕ್ಕಂಥ ಕಾವ್ಯ. ಗಿಲ್ಲಿ ಕಾವ್ಯ ಕೊನೆಗೂ ಲವ್ ಸ್ಟೋರಿ ಬ್ರೇಕಪ್ ಆಗೋಯ್ತು. ಕಾವ್ಯ ಮೇಲೆ ಇದ್ದಂತ ಚೂರುಪಾರ್ ನಂಬಿಕೆ ಕೂಡ ನಮಗೊಟ್ಟೋಯ್ತು. ಕಾವ್ಯಗೆ ಗಿಲ್ಲಿ ಮೇಲಿರುವಂತ ನಂಬಿಕೆ ಹೋದ್ಮೇಲೆ ಗಿಲ್ಲಿ ಅವ್ರ ತಂಟೆಗೆ ಇನ್ಮೇಲೆ ನಾನು ಹೋಗೋದೇ ಇಲ್ಲ ಅಂತಂದೇಳಿ ಕಾವ್ಯ ಅವ್ರು ಡಿಸೈಡ್ ಮಾಡಿದ್ದಾರೆ. ಒಟ್ನಲ್ಲಿ ಗಿಲ್ಲಿ ಕಾವ್ಯ ಫ್ರೆಂಡ್ಸ್ ಆಗಿದ್ರೋ ಲವರ್ಸ್ ಆಗಿದ್ರೋ ಗೊತ್ತಿಲ್ಲ, ಒಟ್ನಲ್ಲಿ ಇನ್ ಮುಂದೆ ಅವರಿಬ್ರು ಕೂಡ ಏನೂ ಅಲ್ಲ, ಕಟ್ ಮಾಡ್ಕೋತಾ ಇದ್ದಾರೆ ಅವರ ರಿಲೇಶನ್ಶಿಪ್ ನ. ಧನುಷ್ ವರ್ಸಸ್ ಧ್ರುವಂತ್. ಧ್ರುವಂತ್ ನ ಟಾರ್ಗೆಟ್ ಮಾಡಿರ್ತಕ್ಕಂಥ ಧನುಷ್. ಇವ್ರದ್ದು ಹತ್ತಿದ್ದಲ್ಲ ಅರ್ದಿದ್ದಲ್ಲ. ಒಟ್ನಲ್ಲಿ ಇವರಿಬ್ರು ಜಗಳ ಆರು ಕೇರಳ ಮೂರು ಕಿಳಿಯಲ್ಲ. ಎಲ್ಲಾರು ಟಾರ್ಗೆಟ್ ಮಾಡಿದ್ದೋಕೆ, ಆದ್ರೆ ಮಾಳು ಅಣ್ಣ ಯಾಕೆ ಧ್ರುವಂತ್ ಅವ್ರನ್ನ ಟಾರ್ಗೆಟ್ ಮಾಡಿದ್ರು ಅಂತ? ಮೋಸ್ಟ್ಲಿ ವೀಕ್ ಕಂಟೆಸ್ಟೆಂಟ್ ಅಂತನ, ಅಥವಾ ಇನ್ಮೇಲೆ ಹೈಲೈಟ್ ಆಗ್ಬೇಕು ಅಂತನ? ಹಾಗಾದ್ರೆ ಧ್ರುವಂತ್ ಅವರು ನಿಜವಾಗ್ಲೂ ಇಲ್ಲಿಂದ ತಗೊಂಡೋಗಿ ಅಲ್ಲ ಹಾಕೋದು, ಅಲ್ಲಿಂದ ತಗೊಂಡ್ ಬಂದು ಇಲ್ಲಿ ಹಚ್ಕೊಡೋದು, ಈ ಕೆಲಸ ಮಾಡ್ತಿದಾರ? ಇದಕ್ಕೇನೋ ಅಂತ ಹೇಳ್ತಾರಲ್ಲ, ನೋಟಂಕಿ ಕೆಲಸ. ಧ್ರುವಂತ್ ಅವರು ಸ್ವ ಇಚ್ಛೆಯಿಂದ ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗ್ತೀನಿ ಅಂತ ಡಿಸೈಡ್ ಆಗಿದ್ ಯಾಕೆ? ಅಷ್ಟೊಂದು ಟಾರ್ಚರ್ ಮಾಡಿದ್ ಯಾರು? ಧ್ರುವಂತ್ ಅವರು ಚೇಳಿದ್ದಾಗೆ, ವಿಷಕಾರಿಯಾಗಿರ್ತಕ್ಕಂಥ ಚೇಳಿದ್ದಾಗೆ. ಇದು ನಾನು ಹೇಳ್ತಾ ಇಲ್ಲ, ಮಾಳು ಅಣ್ಣ ಮತ್ತೆ ಧನುಷ್ ಅವರು ಹೇಳ್ತಾ ಇದ್ದಾರೆ. ಹಾಗಾದ್ರೆ ಇವತ್ತಿನ ಎಪಿಸೋಡ್ ಅಲ್ಲಿ ಬಿಗ್ ಬಾಸ್ ಮನೆಯಿಂದ ಆಚೆ ಬರ್ತಕ್ಕಂಥ ಕಂಟೆಸ್ಟೆಂಟ್ ಧ್ರುವಂತ್ ಆಗಿದ್ದಾರೆ. ಆಯಲ್ಲ ನಮಸ್ತೆ ಎಲ್ಲರಿಗೂ, ನಾನು ನಿಮ್ಮ ರಘುವರಿ RVK Studios ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಬಿಗ್ ಬಾಸ್ ಫೈಲ್ಸ್ಗೆ ಕೂಡ ಸ್ವಾಗತ. ಈಗಷ್ಟೇ ಬಿಗ್ ಬಾಸ್ ನ ಎರಡು ಪ್ರೊಮೋಗಳನ್ನ ನೋಡಿದೆ. ಬೆಳಿಗ್ಗೆ ಆಲ್ರೆಡಿ ಒಂದು ಪ್ರೊಮೋದ ರಿವ್ಯೂ ಕೊಟ್ಟಿದ್ದೆ. ಸೊ ನೆಕ್ಸ್ಟ್ ಅದಾದ್ಮೇಲೆ ಎರಡು ಪ್ರೊಮೋಗಳು ರಿವ್ಯೂ ರಿಲೀಸ್ ಆಗಿದೆ. ಸೊ ಅದ್ರ ಬಗ್ಗೆ ಒಂದು ರಿವ್ಯೂ ಮಾಡಬೇಕು ಅಂತಂದೇಳಿ ಈ ಒಂದು ವಿಡಿಯೋ. ಸೊ ಇದರಲ್ಲಿ ಇರ್ತಕ್ಕಂಥ ಹೈಲೈಟ್ಗಳನ್ನ ನೀವು ಆಲ್ರೆಡಿ ಸ್ಟಾರ್ಟಿಂಗ್ ಅಲ್ಲಿ ನೋಡಿದ್ದೀರಾ, ಹಾಗಾಗಿ ಡೈರೆಕ್ಟ್ ವಿಚಾರಕ್ಕೆ ಬಂದ್ಬಿಡ್ತೀನಿ. ಓಕೆ, ಬನ್ನಿ ಪ್ರೊಮೋ ನೋಡೋಣ, ಡಿಸ್ಕಷನ್ ಶುರು ಮಾಡೋಣ.
ಒಂದೊಂದು ಆನಿಮಲ್ಗೂ ಒಂದು ಪರ್ಸನಾಲಿಟಿ ಇದೆ, ಕ್ಯಾರೆಕ್ಟರ್ ಇದೆ. ಎಮ್ಮೆ ಚರ್ಮ.
ತುಂಬಾ ವಿಷಯ.
ಓಕೆ, ಇವತ್ತು ಬಿಗ್ ಬಾಸ್ ಮನೇಲಿ ಒಂದು ಟಾಸ್ಕ್ ಇದೆ. ಯಾವ ರೀತಿ ಟಾಸ್ಕ್ ಅಂತಂದ್ರೆ, ಒಂದಷ್ಟು ಪ್ರಾಣಿಗಳು, ಒಂದಷ್ಟು ಪಕ್ಷಿಗಳ ಬೋರ್ಡ್ಗಳನ್ನ ತಗೊಂಡ್ ಬಂದು ಸುದೀಪ್ ಸರ್ ಇರ್ತಕ್ಕಂಥ ಸುದೀಪ್ ಸರ್ ಎದುರುಗಡೆನೆ ತಗೊಂಡ್ ಬಂದು ಇಡ್ತಾರೆ, ಎಲ್ಲಾ ಕಂಟೆಸ್ಟೆಂಟ್ಗಳ ಎದುರುಗಡೆ. ಆಗ ಸುದೀಪ್ ಸರ್ ಹೇಳ್ತಿರ್ತಕ್ಕಂಥದ್ದು, ಅಲ್ಲಿ ಒಂದೊಂದು ಬೋರ್ಡ್ ಕೂಡ ಒಬ್ಬೊಬ್ಬ ಪ್ರಾಣಿಯ ವ್ಯಕ್ತಿತ್ವಕ್ಕೆ ಹೋಲುತ್ತೆ ಅಂತ. ಸೊ ಯಾವ ಯಾವ ವ್ಯಕ್ತಿ ಯಾವ ಪ್ರಾಣಿಯ ವ್ಯಕ್ತಿತ್ವಕ್ಕೆ ಹೋಲಿಕೆ ಆಗ್ತಾರೆ ಅಂತವ್ರಿಗೆ ಆ ಪ್ರಾಣಿಯ ಒಂದು ಮುಖಚಿತ್ರ ಇರ್ತಕ್ಕಂಥ ಒಂದು ಬೋರ್ಡ್ ಅನ್ನ ತಗೊಂಡೋಗಿ ಅವ್ರ ಕುತ್ತಿಗೆಗೆ ನೇತು ಹಾಕ್ಬೇಕು. ಓಕೆ, ಹಾಗಾದ್ರೆ ಈ ಒಂದು ಕೆಲಸದಲ್ಲಿ ಯಾರು ಯಾರನ್ನ ಚೂಸ್ ಮಾಡ್ಕೊಂಡ್ರು ಅಂದ್ರೆ ಇಲ್ಲಿ ಏನ್ ಕಾಣಿಸ್ತಿದೆ ಅದ್ರ ಬಗ್ಗೆ ನಾನು ರಿವ್ಯೂ ಕೊಡ್ತೀನಿ. ಮೇನ್ ಹೈಲೈಟ್ ಆಗಿರ್ತಕ್ಕಂಥದ್ದನ್ನು ಕೂಡ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಓಕೆ, ಮೊದಲನೇದಾಗಿ
ವಿಷಯಗಳಲ್ಲಿ ಗೈಡ್ ಮಾಡ್ತಾನೆ ಇರ್ತೀನಿ, ಏನೂ ಚೇಂಜಸ್ ಆಗಿಲ್ಲ. ಅದನ್ನ ಇವತ್ತಿಗೆ ಆಕ್ಚುಲಿ ಸ್ಟಾಪ್ ಮಾಡಬೇಕು ಅಂತ ಡಿಸೈಡ್ ಮಾಡಿ.
ವಾವ್, ಕಾವ್ಯ ಅವರು ಎಮ್ಮೆ ಚರ್ಮ ಅಂದ್ರೆ ಎಮ್ಮೆಯ ಬೋರ್ಡ್ ಅನ್ನ ಚೂಸ್ ಮಾಡ್ಕೊಂಡು ಗಿಲ್ಲಿ ಅವರು ಕೊಟ್ಟಿದ್ದಾರೆ. ಇಷ್ಟು ದಿನ ಜೊತೆಲಿದ್ದು ಗಿಲ್ಲಿಗೆ ಉಲ್ಟಾ ಹೊಡೆದಿದ್ದಾರೆ ಅಂತಂದೇಳಿ ಸಾಕಷ್ಟು ಜನ ಕಮೆಂಟ್ ಆಗ್ತಾ ಇದ್ದಾರೆ ಪ್ರೊಮೋಗೆ. ಸೊ ಹಾಗಾಗಿ ನಾನು ಈ ಒಂದಷ್ಟು ಪಾಯಿಂಟ್ಸ್ ಗಳನ್ನ ಹೇಳಲೇಬೇಕಾಗಿ ಬಂತು. ಬಟ್ ಕಾವ್ಯ ಅವರ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಯಾಕೆ ಈ ಒಂದು ರೀಸನ್ ಗಳನ್ನ ಕೊಟ್ಟಿದ್ದಾರೆ ಅಂತಂದ್ರೆ, ಇಷ್ಟು ದಿನ ಜೊತೆಲಿದ್ದು ನಾನು ಬುದ್ಧಿ ಹೇಳಿದ್ದಾಗಿದೆ, ಅವನು ತಿದ್ಕೋತಾ ಇಲ್ಲ, ಹಾಗಾಗಿ ಇನ್ನು ಮುಂದೆ ನಾನು ಬುದ್ಧಿ ಹೇಳುವಂತ ಕಾರ್ಯಕ್ರಮ ನಿಲ್ಲಿಸ್ತಾ ಇದ್ದೀನಿ, ಇನ್ನು ಮುಂದೆ ಅವನಿಗೆ ಬುದ್ಧಿ ಹೇಳಲ್ಲ, ಅದನ್ನ ಆ ತಪ್ಪು ಮಾಡ್ಬೇಡ ಈ ತಪ್ಪು ಮಾಡ್ಬೇಡ ಅಂತ. ಸೊ ಪ್ರತಿದಿನ ನಡೀತಾ ಇದ್ದದ್ದು ಅದೇನೆ. ಗಿಲ್ಲಿ ಏನಾದ್ರೂ ಒಂದು ತಪ್ಪು ಮಾಡ್ತಾನೆ ಇದ್ದ, ಕಾವ್ಯ ಅದಕ್ಕೆ ಹೋಗ್ಬಿಟ್ಟು ಇದ್ ಮಾಡ್ಬೇಡ ಅದ್ ಮಾಡ್ಬೇಡ ಅಂತ ಹೇಳ್ತಾನೆ ಇದ್ಲು. ಸರಿ ಆಯ್ತು ನಾನು ಮಾಡೋದಿಲ್ಲ ಅಂತ ಹೇಳೋದು, ಮತ್ತೆ ಸಾರಿ ಕೇಳೋದು, ಮತ್ತೆ ಅದೇ ತಪ್ಪನ್ನು ಮಾಡೋದು, ಇದು ರಿಪೀಟ್ ಆಗ್ತಾನೆ ಬಂದಿತ್ತು. ಸೊ ಹಾಗಾಗಿ ಕಾವ್ಯ ಇನ್ನು ಮುಂದೆ ನಾನು ಅವನ ತಂಟೆಗೆ ಹೋಗೋದಿಲ್ಲ, ಇದನ್ನ ಅಂದ್ರೆ ಇನ್ ಮುಂದೆ ಬುದ್ಧಿ ಹೇಳುವಂತ ಕೆಲಸ ಇನ್ ಮುಂದೆ ಮಾಡಲ್ಲ, ಇದನ್ನ ಇಲ್ಲಿಗೆ ಸ್ಟಾಪ್ ಮಾಡ್ಬಿಟ್ಟು ಮುಂದೆ ಹೋಗೋದಕ್ಕೆ ಇಷ್ಟಪಡ್ತೀನಿ ಅಂತಂದು ಹೇಳಿ ಇವರು ಡಿಸೈಡ್ ಮಾಡ್ಕೊಂಡಿದ್ದಾರೆ.
ಓಕೆ, ಇದಾದ್ಮೇಲೆ ನೆಕ್ಸ್ಟ್ ಗಿಲ್ಲಿ ರಿಯಾಕ್ಷನ್ ಅಂತೂ ಅದಕ್ಕೆ ನೋಡಕ್ಕಾಗಲ್ಲ. ಅಫ್ಕೋರ್ಸ್ ಇದಾದ್ಮೇಲೆ ಅವರಿಬ್ರು ಕೂಡ ಮತ್ತೆ ಒಂದಾಗ್ತಾರೆ, ಸಾರಿ ಕೇಳ್ತಾರೆ, ಡಿಸ್ಕಷನ್ ನಡೀತೆ, ಅವೆಲ್ಲ ಇದ್ದಿದ್ದೆ ಕಾಮನ್, ಅದು ಗೊತ್ತಿರೋ ವಿಷಯ. ಬನ್ನಿ ನೆಕ್ಸ್ಟ್ ಏನಾಗುತ್ತೆ ನೋಡೋಣ.
ನರಿ ಸರ್.
ಪಾರಿವಾಳ.
ಸರ್, ಚೇಳು ಕೊಟ್ಟಿನಿ ಸರ್.
ಅಲ್ಲಿರೋ ವಿಷಯ ಇಲ್ಲಿಗೆ ಬರುತ್ತೆ, ಇಲ್ಲಿರೋ ವಿಷಯ ಬೇರೆ ಕಡೆ ಹೋಗುತ್ತೆ.
ಒಬ್ರು ಒಳ್ಳೆ
I think Abhishek ಅವರು, ಮಾಳು ಅವರು, ಧನುಷ್ ಅವರು ಮೂರೂ ಜನ ಕೂಡ ಚೇಳನ್ನ ತಗೊಂಡೋಗಿ ಧ್ರುವಂತ್ ಅವ್ರಿಗೆ ಕೊಟ್ಟಿದ್ದಾರೆ ಅಂತ ಅನಿಸ್ತಾ ಇದೆ. ಅದರಲ್ಲಿ ಮಾಳು ಅಣ್ಣ ಮತ್ತೆ ಧನುಷ್ ಅವ್ರು ಕೊಟ್ಟಿರೋದು ಗೊತ್ತಾಯ್ತು. ಅಭಿ ಅವರು ಕೂಡ ವೇರ್ ಮಾಡಿದ್ದು, ಅಭಿ ಅವರು ಕೂಡ ವೇರ್ ಮಾಡಕ್ ಹೋಗಿದ್ದು ಚೇಳಾಗಿರ್ಬೋದು ಅದು ಧ್ರುವಂತ್ ಅವ್ರಿಗೆ ಅಂತ ನಾನು ಅನ್ಕೊಂತಾ ಇದ್ದೀನಿ. ಓಕೆ, ಇದರಲ್ಲಿ ಇವಾಗ ರಿವೀಲ್ ಆಗಿರೋದ್ರ ಬಗ್ಗೆ ಮಾತಾಡೋಣ. ಧನುಷ್ ಅವರು ತಗೊಂಡೋಗಿ ಚೇಳನ್ನ ಕೊಟ್ಟಿದ್ದಾರೆ. ಚೇಳನ್ನ ಕೊಟ್ಬಿಟ್ಟು ಅವ್ರು ಕೊಟ್ಟಂತ ರೀಸನ್ ಏನಪ್ಪಾ ಅಂತಂದ್ರೆ, ಇಲ್ಲಿಂದ ತಗೊಂಡೋಗಿ ಅಲ್ಲಿ ಹೇಳೋದು, ಅಲ್ಲಿಂದ ತಗೊಂಡ್ ಬಂದು ಇಲ್ಲಿ ಹೇಳೋದು, ಅಂದ್ರೆ ತಂದಿಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ದಾರೆ. ಈ ಒಂದು ವಿಚಾರಕ್ಕೆ ಬಂದ್ರೆ, ಈ ಕೆಲಸ ಬಿಗ್ ಬಾಸ್ ಮನೇಲಿ ಅವ್ರಿಗಿಂತ ತುಂಬಾ ಚೆನ್ನಾಗಿ ತುಂಬಾ ಅಚ್ಚುಕಟ್ಟಾಗಿ ಮಾಡುವಂತ ಇನ್ನೊಬ್ಬ ಕಂಟೆಸ್ಟೆಂಟ್ ಇದ್ದಾರೆ. ಹ್ಯಾಂಡ್ಸಮ್ ಗಾಯ್, ಹ್ಯಾಂಡ್ಸಮ್ ಹಂಕ್ ಇದ್ದಾರೆ. ಅವ್ರು ಯಾರಂತ ಗೊತ್ತಲ್ಲ, ಸೂರಜಣ್ಣ. ಮೊನ್ನೆ ಬಂದಿರತಕ್ಕಂಥ ಸೂರಜಣ್ಣ. ಸೂರಜಣ್ಣ ಮಾಡಿರ್ತಕ್ಕಂಥ ಕೆಲಸ ಮೊನ್ನೆ ಯಾವ ರೇಂಜಿಗೆ ಜಗಳ ಶುರುವಾಯ್ತು ಅಂತಂದ್ರೆ ನಿಮ್ಗೆ ಗೊತ್ತಾಗಿದೆ. ಸೂರಜಣ್ಣ ಮಾಡಿದಂತ ಒಂದೇ ಒಂದು ತಪ್ಪಿಂದ ಯಾವ ರೀತಿ ಆಲ್ರೆಡಿ ನಿಂತೋಗಿರ್ತಕ್ಕಂಥ ಜಗಳನ ಹಿಂಗ್ ಕಡ್ಡಿಗಿರ್ಬಿಟ್ಟು ಧನುಷ್ ವರ್ಸಸ್ ಧ್ರುವಂತ್ ಆಗೋ ರೀತಿ ಮಾಡ್ಬಿಟ್ರು. ಅದೇ ಟೀ ಕೊಬ್ಬು ಸ್ಟೋರಿ. ಟೀ ಕೊಬ್ಬು ಸ್ಟೋರಿ ಆಲ್ರೆಡಿ ಅದು ಹೈಡಾಗಿ ಹೋಗ್ಬಿಟ್ಟಿತ್ತು. ಅದನ್ನ ಬಾಯಿ ಬಿಟ್ಟು ನೆನಪಾಗೋ ರೀತಿ ಹೇಳಿದ್ ಇವ್ರೆ. ಯಾರು? ಸೂರಜಣ್ಣ. ಧನುಷ್ ಅವ್ರಿಗೆ ಅದು ಕೇಳಿಸೇ ಇರ್ಲಿಲ್ಲ. ಅದನ್ನ ತಗೊಂಡ್ ಬಂದು ಹಿಂಗ್ ಅಂದ ಮಚ್ಚ ಅಂತಂದೇಳಿ ಹೇಳ್ಬಿಟ್ಟು ಹಚ್ಕೊಟ್ಟಿದ್ದು ಅವ್ರೇನೆ. ಅದಾದ್ಮೇಲೆ ಏನೇನೆಲ್ಲ ಆಯ್ತು, ಎಷ್ಟೆಲ್ಲ ಜಗಳ ನಡೀತು, ಯಾರ್ಯಾರಿಗೆ ಮರ್ಯಾದೆ ಕೊಟ್ರು, ಯಾರ್ಯಾರೆಲ್ಲ ಮರ್ಯಾದೆ ಕಳ್ಕೊಂಡ್ರು ಅದನ್ನ ನೀವು ನೋಡಿದೀರ. ಸೊ ಹಾಗಾಗಿ ಆ ಒಂದು ವಿಚಾರಕ್ಕೆ ಬಂದ್ರೆ ಫಸ್ಟ್ ಸೂರಜ್ ಅವ್ರನ್ನ ಚೂಸ್ ಮಾಡ್ಕೋಬಹುದಾಗಿತ್ತು ಧನುಷ್ ಅವರು. ಬಟ್ ಅದನ್ನ ಹೊರತುಪಡಿಸಿ ಅವರು ಧ್ರುವಂತವ್ರನ್ನ ತಗೊಂಡ್ರು. ಇದರಲ್ಲೂ ಕೂಡ ಒಂದು ಪರ್ಸನಲ್ ಅವರ ಒಂದು ರಿವೆಂಜ್ ಕಾಣಿಸ್ತಾ ಇದೆ. ಇದನ್ನ ಪರ್ಸನಲ್ ಆಗಿ ತಗೊಂಡು ಅವರು ರೀಸನ್ಗಳನ್ನ ಕೊಡ್ತಾ ಇದ್ದಾರೆ ಅನ್ನೋದು ಎದ್ದು ಕಾಣಿಸ್ತಾ ಇದೆ ಧನುಷ್ ಅವರ ವಿಚಾರದಲ್ಲಿ, ಬೇರೆಯವ್ರ ವಿಚಾರದಲ್ಲ. Because ಮೊನ್ನೆ ಆಗಿರೋ ಜಗಳದ ವಿಚಾರದಲ್ಲಿ, ಯಾಕೆಂದ್ರೆ ಮೊನ್ನೆ ಆಗಿರ್ತಕ್ಕಂಥ ಜಗಳದ ವಿಚಾರದಲ್ಲಿ ನಾನು ನಿಜವಾಗ್ಲೂ ಧನುಷ್ ಅವರಿಗೆ ಸಪೋರ್ಟ್ ಮಾಡೋದಿಲ್ಲ, ಧ್ರುವಂತ್ ಅವ್ರು ಸಪೋರ್ಟ್ ಮಾಡ್ತೀನಿ. ಯಾಕೆ ಅಂತಂದ್ರೆ ಅವ್ರು ಕೇಳಿದ್ರೆ ತಪ್ಪಿರ್ಲಿಲ್ಲ. ಇವರೆಲ್ಲ ನಾನ್ ವೆಜ್ ಪ್ರಿಯ, ನಾನ್ ವೆಜ್ ಊಟ ಮಾಡೋಂಥವ್ರು ಏನಿದ್ದಾರೆ, ಪ್ರತಿ ವಾರ ಇವ್ರಿಗೆ ಬೇಕಾಗಿರ್ತಕ್ಕಂಥ ಐಟಮ್ಗಳನ್ನ ತರ್ಸ್ಕೊಂತಾರೆ. ಒಂದು ಸಲನೂ ಕೂಡ ಪನೀರ್ ಆಗಿರ್ಬೋದು, ಮಶ್ರೂಮ್ ಆಗಿರ್ಬೋದು, ಇದ್ಯಾವುದನ್ನು ಕೂಡ ತಗೋತಾ ಇಲ್ಲ. ವೆಜ್ ಅವರು ಒಂದಿಬ್ರು ಇದಾರೆ ಅಂತಂದೇಳಿ ಇವ್ರು ಅದನ್ನ ಹೈಲೈಟ್ ಮಾಡ್ತಾ ಇಲ್ಲ. ಅವ್ರಿಗೆ ಬೇಕಾಗಿರ್ತಕ್ಕಂಥ ಒಂದು ಐಟಮ್ ತರ್ತಾ ಇಲ್ಲ. ಅಂತದ್ರಲ್ಲಿ ಈ ವಾರ ಬಂದಿರತಕ್ಕಂಥ ಗೀ ಅಂದ್ರೆ ತುಪ್ಪ ಏನಿದೆ ಅದನ್ನ ಒಂದು ಬಾಟ್ಲ್ ಕೇಳಿದ್ದಕ್ಕೂ ಕೂಡ ಇವರು ಅದನ್ನ ಈ ರೇಂಜಿಗೆಲ್ಲ ಆಡ್ಬಿಟ್ರು. ಸೊ ಕೊನೆಯಲ್ಲಿ ಒಂದು ಅರ್ಧ ಡಬ್ಬಿ ಕೊಡ್ತೀವಿ ಅಂತಂದೇಳಿ ಅದನ್ನು ಕೂಡ ತುಂಬಾ ಸರ್ಕ್ಯಾಸ್ಟಿಕ್ ಆಗಿ ಹೇಳಿದ್ರು. ಸೊ ಹಾಗಾಗಿ ಧ್ರುವಂತ ಅವ್ರು ನಡ್ಕೊಂಡಿರೋ ತಪ್ಪು ಅಂತ ನನಗೆ ಅನಿಸ್ಲಿಲ್ಲ. ಅವರ ನಾಲ್ಗೆಯಿಂದ ಅವ್ರು ಕೆಟ್ಟವರಾದ್ರೆ ಹೊರತು, ಬಟ್ ಆ ಇನ್ಸಿಡೆಂಟ್ ಅಲ್ಲಿ ನನಗಂತೂ ಅವರಲ್ಲಿ ತಪ್ಪು ಕಾಣಿಸ್ಲಿಲ್ಲ. ಅದ್ರ ಬಗ್ಗೆ ಏನನ್ಸುತ್ತೆ ನೀವು ಅದನ್ನ ಕಮೆಂಟ್ ಅಲ್ಲಿ ತಿಳಿಸಿ. ಇನ್ನ ನೆಕ್ಸ್ಟ್ ನಮ್ಮ ಮಾಳು ಅಣ್ಣ.
ಹೋಗುತ್ತೆ.
ಒಬ್ರು ಒಳ್ಳೆ ಮನುಷ್ಯನ ಹಾಳು ಮಾಡೋದ ಒಂದು ಉದ್ದೇಶ ಸರ್ ಇವ್ರದ. ಇವ್ರದ್ದು ಅನಿಸಿಕೆ, ಇವ್ರ ಒಪಿನಿಯನ್ ಅವ್ರಿಗೆ ಹೋಗಿ ಹೇಳಿ ಹೇಳಿ ಕಿಸಿಂದ ಅವ್ರನ್ನೂ ತಲೆ.
ಓಕೆ, ಮಾಳು ಅಣ್ಣ ಹೇಳ್ತಿರ್ತಕ್ಕಂಥದ್ದು ಏನಪ್ಪಾ ಅಂತಂದ್ರೆ, ಒಬ್ಬ ಒಳ್ಳೆ ವ್ಯಕ್ತಿನ ಹಾಳ್ ಮಾಡೋದೇ ಧ್ರುವಂತ್ ಅವರ ಕೆಲಸ.
ಇವರಲ್ಲಿ ಇರ್ತಕ್ಕಂಥ ಒಂದು ಒಪಿನಿಯನ್ ಏನಿದೆ, ಒಂದ್ ನಿಮಿಷ, ಇವರ ಅನಿಸಿಕೆ, ಇವರ ಒಪಿನಿಯನ್ ನ ಹೇಳಿ ಹೇಳಿ ಅವರನ್ನು ಕೂಡ ಬದಲಾಯಿಸ್ತಾರೆ, ಸೊ ಮ್ಯಾನಿಪುಲೇಟ್ ಮಾಡ್ತಾರೆ ಅಂತ ಹೇಳ್ತಾ ಇದ್ದಾರೆ. ಅಫ್ಕೋರ್ಸ್ ಆ ಒಂದು ವಿಚಾರಕ್ಕೆ ಬಂದ್ರೆ ಧ್ರುವಂತ್ ಅವ್ರು ಮಾಡ್ತಿರೋದು ಅದೇ ಕೆಲಸನೇ. ಒಂದು ವಾರ ಕಾಕ್ರೋಚ್ ಅವ್ರ ಜೊತೆ ಇರ್ತಾರೆ, ಅದಾದ್ಮೇಲೆ ಅವ್ರಿಗೆ ಅಪೋಸಿಟ್ ಆಗ್ತಾರೆ, ಅದಾದ್ಮೇಲೆ ಅಶ್ವಿನಿ ಗೌಡ ಅವ್ರ ಜೊತೆ ಇರ್ತಾರೆ, ಅದಾದ್ಮೇಲೆ ಅವ್ರಿಗೆ ಅಪೋಸಿಟ್ ಆಗ್ತಾರೆ, ರಕ್ಷಿತಾ ಜೊತೆ ಇರ್ತಾರೆ, ರಕ್ಷಿತಾಂಗ್ ಅಪೋಸಿಟ್ ಆಗ್ತಾರೆ, ಗಿಲ್ಲಿ ಜೊತೆ ಇರ್ತಾರೆ, ಗಿಲ್ಲಿಗೆ ಅಪೋಸಿಟ್ ಆಗ್ತಾರೆ. ತುಂಬಾ ನಡೆದಿದೆ, ಒಂದಲ್ಲ ಎರಡಲ್ಲ, ಸಿಕ್ಕಾಪಟ್ಟೆ ನಡೆದಿದೆ. ಸೊ ಹಾಗಾಗಿ ಆ ಒಂದು ವಿಚಾರದಲ್ಲಿ ಧ್ರುವಂತ್ ಅವ್ರನ್ನ ನಾನು ಒಪ್ಕೋಬಹುದು, ಎರಡೂ ಪಾಯಿಂಟ್ಗಳನ್ನ ನಾನು ಒಪ್ಕೋಬಹುದು. ಬೇರೆಯವ್ರನ್ನ ಅಂದ್ರೆ ಅವರು ಅವ್ರಿಗಾಗಿರ್ತಕ್ಕಂಥ ಫ್ರಸ್ಟ್ರೇಷನ್ ಅನ್ನ ಬರೀ ಅವ್ರದ್ದಷ್ಟೇ ಹೇಳ್ಕೊಳ್ಳೋದಲ್ದೆ ಬೇರೆಯವ್ರಿಗೂ ಕೂಡ ಹಚ್ಕೊಡ್ತಾರೆ. ಅವ್ರು ಹಂಗೆ ಅವ್ರು ಹಿಂಗೆ ಅಂತಂದು ಹೇಳಲ್ಲ, ಹೇಳಿ ಅವ್ರನ್ನೂ ಕೂಡ ಬದಲಾಯಿಸಕ್ ನೋಡ್ತಾರೆ. ಅವ್ರ ಬಗ್ಗೆನೂ ಕೂಡ ಅವ್ರ ಮನ್ಸಲ್ಲಿ ಇಲ್ದೇ ಇರುವಂತ ವಿಷಯನ ಬಿತ್ತುವಂತ ಕೆಲಸ ಮಾಡ್ತಿದ್ದಾರೆ. ಅಫ್ಕೋರ್ಸ್ ಇದನ್ನ ನಾನು ಒಪ್ಕೊಂತೀನಿ, ಮಾಳೋಣ ಹೇಳಿದಂತ ಪಾಯಿಂಟ್ ಅಲ್ಲಿ ಸತ್ಯ ಇದೆ, ಹಾಗಾಗಿ ಇದನ್ನ ಒಪ್ಕೊಳ್ಳೋಣ. ಬನ್ನಿ ಹಾಗಾದ್ರೆ ನೆಕ್ಸ್ಟ್ ಏನೇನೆಲ್ಲ ಹೇಳಿದಾರಂತ.
ಹೇಳಿ ಹೇಳಿ ಕಿಸಿಂದ ಅವ್ರನ್ನೂ ತಲೆ ಕೆಡಿಸೋದು ಸರ್.
ಇದೆಲ್ಲೋ ಕುತಂತ್ರಿ ಕೆಲಸ ಅಂತ ನನ್ಗೆ
ಧ್ರುವಂತ್.
ಓಕೆ, ಆಕ್ಚುಲಿ ಇವಾಗಷ್ಟೇ ರಿವೀಲ್ ಆಯ್ತು. ಅಭಿಷೇಕ್ ಅವರು ನರಿಯನ್ನ ತಗೊಂಡೋಗಿ ಧ್ರುವಂತ್ ಅವ್ರಿಗೆ ಹಾಕಿದ್ದಾರೆ. ಇನ್ನ ನರಿ ಕೆಲಸ ಇನ್ನೇನಿರುತ್ತೆ, ಗುಳ್ಳೆ ನರಿ ಅಂತಾನೂ ತಗೋಬಹುದು. ಆಕ್ಚುಲಿ ಗುಳ್ಳೆ ನರಿ ಕೆಲಸ ಅಂದ್ರೇನು, ಅದೇ ನೋಟಂಕಿ ಕೆಲಸ, ಆ ಕಡೆ ತಗೊಂಡು ಈ ಕಡೆ ಹಾಕೋದು, ಅಥವಾ ಇಂಡೈರೆಕ್ಟ್ ಆಗಿ ಬೆನ್ನಿಗೆ ಚೂರು ಹಾಕ, ಈ ತರದ್ದು ಒಂದಷ್ಟು ಅಂದ್ರೆ ಬುದ್ಧಿವಂತಿಕೆ ಆಟ ಅಂತೀವಲ್ಲ, ಇಂಡೈರೆಕ್ಟ್ ಆಗಿ ಹೋಗಿ ಅದನ್ನ ಗೆಲ್ಲೋದಕ್ಕೆ ಟ್ರೈ ಮಾಡೋದು, ಇಂಡೈರೆಕ್ಟ್ ಆಗಿ ರಿವೆಂಜ್ ಅನ್ನ ಸಾಧಿಸೋದಕ್ಕೆ ಟ್ರೈ ಮಾಡೋದು. ಬಹುಶಃ ಅಭಿ ಅವರು ಧ್ರುವಂತ್ ಅವ್ರಿಗೆ ನರಿ ಅಂತ ಕೊಟ್ಟಿದ್ದಾರೆ ಅನ್ನೋದು ಕ್ಲಿಯರ್ ಆಗಿ ಇಲ್ಲೊಂದು ಫ್ರೇಮ್ ಅಲ್ಲಿ ಗೊತ್ತಾಯ್ತು. ಸೊ ಹಾಗಾಗಿ ಎಕ್ಸ್ಪ್ಲೇನ್ ಮಾಡಿದೆ. ಇದಾದ್ಮೇಲೆ ನೆಕ್ಸ್ಟ್
ಅಂತ ನನ್ಗೆ
Dhruvanth, you have to wear it.
I would love to leave the show than wearing this.
So ಕೊನೆಯಲ್ಲಿ ಸುದೀಪ್ ಸರ್ ಹೇಳ್ತಾ ಇದ್ದಾರೆ, ನೀವು ಅದನ್ನ ಬೋರ್ಡ್ ವೇರ್ ಮಾಡ್ಕೊಳ್ಳಿ ಅಂತಂದೇಳಿ. ಬಟ್ ಆದ್ರೆ ಧ್ರುವಂತ್ ಅವ್ರು ಹೇಳ್ತಾ ಇದ್ದಾರೆ, I would love to leave the show, ಇವನ್ನ ಹಾಕೊಂಡು ಈ ಬೋರ್ಡ್ಗಳನ್ನ ಹಾಕೊಂಡು ನಾನು ಈ ಶೋ ಇಂದ ಆಚೆ ಹೋಗೋದಕ್ಕೆ ಇಷ್ಟಪಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಸೊ ಹಾಗಾದ್ರೆ ಅದಾದ್ಮೇಲೆ ಏನ್ ಡಿಸ್ಕಷನ್ ನಡೆದಿದೆ, ಸೆಲ್ಫ್ ಆಗಿ ಅವರಾಗವರೇ ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗ್ತೀನಿ ಅಂತಂದೇಳಿ ಎಲಿಮಿನೇಷನ್ ದಿನ ಹೇಳಿರ್ತಕ್ಕಂಥ ಯಾವ ಕಂಟೆಸ್ಟೆಂಟ್ ಕೂಡ ಬಿಗ್ ಬಾಸ್ ಮನೇಲಿ ಉಳಿಲಿಲ್ಲ. ಎಕ್ಸಾಂಪಲ್ ಅಂತಂದ್ರೆ ಚಂದ್ರಪ್ರಭಾ ಅವರು ನಾನು ಹೋಗ್ತೀನಿ ಅಂತ ಆಚೆನೆ ನಡ್ಕೊಂಡು ಹೋಗ್ಬಿಟ್ಟಿದ್ರು. ಅದಾಗಿ ಸ್ವಲ್ಪ ಹೊತ್ತಲ್ಲೇ ಅವರು ಬಿಗ್ ಬಾಸ್ ಮನೆಯಿಂದ ಆಚೆ ಕೂಡ ಬಂದ್ರು. ಹಾಗಾದ್ರೆ ಈ ಒಂದು ಇನ್ಸಿಡೆಂಟ್ ಆದ್ಮೇಲೆ ಇವರ ಟೈಮ್ ಕೂಡ ಮುಗ್ದೋಯ್ತಾ? ಧ್ರುವಂತ್ ಅವರು ಕೂಡ ಬಿಗ್ ಬಾಸ್ ಮನೆಯಿಂದ ಆಚೆ ಬರ್ತಾರಾ? ಹೇಳಕ್ಕಾಗಲ್ಲ. ಒಟ್ನಲ್ಲಿ ಇವರಾಗಿ ಇವರೇ ಹೋಗ್ತೀನಿ ಅಂತ ಹೇಳ್ಕೊಂಡಿದ್ದಾರೆ. ಆ ಒಂದು ವಿಚಾರಕ್ಕೆ ಬಂದ್ರೆ ಅಶ್ವಿನಿ ಗೌಡ ಅವರು ಕೂಡ ಹೋಗ್ತೀನಿ ಅಂತ ಹೇಳಿದ್ರು, ಬಟ್ ಡೋರ್ ತೆಗಿಲಿಲ್ಲ ಅಷ್ಟೇ. ಸೊ ಎಲಿಮಿನೇಷನ್ ದಿನಾನೇ ಇವರು ನಾನು ಬಿಗ್ ಬಾಸ್ ಮನೆಯಿಂದ ಹೋಗಕ್ ಇಷ್ಟಪಡ್ತೀನಿ, ಇವುಗಳನ್ನೆಲ್ಲ ವೇರ್ ಮಾಡ್ಕೊಂಡು ದಯವಿಟ್ಟು ನನ್ನ ಆಚೆ ಕಳಿಸಿ ಅಂತ ಅವರೇ ಇಷ್ಟಪಟ್ಟು ಕೇಳ್ಕೊತಾ ಇದ್ದಾರೆ. ಇದಕ್ಕೆ ಸುದೀಪ್ ಸರ್ ಉಗಿತಾರೋ ಬೈತಾರೋ ಅಥವಾ ಬುದ್ಧಿ ಹೇಳ್ತಾರೋ, ಅದು ಇಲ್ಲದೆ ಬನ್ನ ಬಾರಪ್ಪ ನಿನಗೆ ಯಾರು ಬೇಡ ಅಂತ ಹೇಳ್ತಾರೆ, ಬಾಪ್ಪ ಆಚೆ ಅಂತ ಕರೀತಾರೋ ಗೊತ್ತಿಲ್ಲ. ಓಕೆ, ಇದಿಷ್ಟು ಇವತ್ತಿನ ಬಿಗ್ ಬಾಸ್ ಪ್ರೊಮೋದಲ್ಲಿ ಸಿಕ್ಕಿರ್ತಕ್ಕಂಥ ಒಂದಷ್ಟು ಹಿಂಟ್ಸ್. ಇದ್ರ ಜೊತೆಗೆ ಇನ್ನೊಂದು ಪ್ರೊಮೋದಲ್ಲಿ ಒಂದು ಫನ್ ನಡೆದಿದೆ. ಏನಪ್ಪಾ ಅಂತಂದ್ರೆ ಅದನ್ನ ಜಸ್ಟ್ ಎಕ್ಸ್ಪ್ಲೇನ್ ಮಾಡ್ಬಿಡ್ತೀನಿ. ರಕ್ಷಿತಾ ಶೆಟ್ಟಿ ಮತ್ತೆ ಧ್ರುವಂತ್ ಇವರಿಬ್ರಿಗೂ ಕೂಡ ಆಗಲ್ಲ ಅನ್ನೋದು ನಿಮ್ಗೂ ಗೊತ್ತು. ಸುದೀಪ್ ಸರ್ದೊಂದು ಡೈಲಾಗ್ ಇದೆ. ಆ ಡೈಲಾಗ್ನ ಪಂಚಾಯತಿ ಬಿಟ್ಟ ಅಂದ್ರೆ ಒಂದು ಡೈಲಾಗ್ ಇದೆ, ಕೆಂಪೇಗೌಡ ಸಿನಿಮಾದ ಒಂದು ಡೈಲಾಗ್ ಇದೆ. ಸೊ ಸಿಂಹನ ಕಾಡಲ್ಲಿ ನೋಡಿರ್ತೀಯ, ಬೋನಲ್ಲಿ ನೋಡಿರ್ತೀಯ, ಆ ಡೈಲಾಗ್ನ ರಕ್ಷಿತಾ ಶೆಟ್ಟಿ ಅವಳ ಲ್ಯಾಂಗ್ವೇಜ್ ಅಲ್ಲಿ ಅವಳು ಹೇಳ್ಬೇಕಾಗತ್ತೆ, ಅದನ್ನು ಓದ್ಕೊಂಡು ಹೇಳ್ಬೇಕಾಗತ್ತೆ. ಸೊ ತುಂಬಾ ಅದನ್ನ ಫನ್ನಿಯಾಗಿ ತೋರಿಸಿದ್ದಾರೆ. ಒಟ್ನಲ್ಲಿ ಗಿಲ್ಲಿ ಮತ್ತೆ ಗಿಲ್ಲಿಯ ಪೋರ್ಷನ್ ಸೈಲೆಂಟ್ ಆಗಿರೋದಕ್ಕೆ ಗಿಲ್ಲಿನ ರಜತ್ ಅವ್ರಿಗೆ ಅಪೋಸಿಟ್ ಆಗಿ ಬಿಟ್ಟಿದ್ದಾರೆ. ಈಗ ಫನ್ ಮಾಡೋದಕ್ಕೆ ಇವತ್ತಿನ ಎಪಿಸೋಡ್ ಅಲ್ಲಿ ರಕ್ಷಿತಾನ ಎಳ್ಕೊಂಡು ಬಂದಿದ್ದಾರೆ. ರಕ್ಷಿತಾ ಸುದೀಪ್ ಸರ್ ಡೈಲಾಗ್ನ ಎಷ್ಟು ಚೆನ್ನಾಗಿ ಹೇಳಿದಾಳೆ ಅಂತಂದೇಳಿ ಇವತ್ತಿನ ಪ್ರೊಮೋದಲ್ಲಿ ಮಿಸ್ ಮಾಡದೆ ಎಲ್ಲರೂ ಕೂಡ ನೋಡಿ. ಸೊ ಇದಿಷ್ಟು ಇವತ್ತಿನ ಎರಡು ಪ್ರೊಮೋಗಳಲ್ಲಿ ಇರ್ತಕ್ಕಂಥ ಹೈಲೈಟ್ಸ್. ಹಾಗಾದ್ರೆ ಇವತ್ತಿನ ಪ್ರೊಮೋ ನೋಡಿದ ಮೇಲೆ, ಇವತ್ತಿನ ಪ್ರೊಮೋ ಬಗ್ಗೆ ಗೊತ್ತಾದ್ಮೇಲೆ ಯಾರೆಲ್ಲ ಶೋ ನೋಡ್ಬೇಕು ಅಂತ ಕಾತುರದಿಂದ ಕಾಯ್ತಾ ಇದ್ದೀರಾ? ನಾನಂತೂ ತುಂಬಾ ಕಾತುರದಿಂದ ಕಾಯ್ತಾ ಇದ್ದೀನಿ. ಹಾಗೆ ಇವತ್ತಿನ ಎಪಿಸೋಡ್ ಅಲ್ಲಿ ಮನೆಗೆ ಹೋಗ್ತಕ್ಕಂಥ ಕಂಟೆಸ್ಟೆಂಟ್ ಯಾರಾಗಿರ್ತಾರೆ ನಿಮ್ಮ ಅನಿಸಿಕೆ ಪ್ರಕಾರ ಅದನ್ನ ಕಮೆಂಟ್ ಅಲ್ಲಿ ತಿಳಿಸಿ. ನನ್ನ ಅನಿಸಿಕೆ ಪ್ರಕಾರ ಹೇಳ್ಬೇಕು ಅಂತಂದ್ರೆ ಧ್ರುವಂತ್ ಅವರಾಗಿರ್ತಾರೆ ಅಂತ ಮ್ಯಾಕ್ಸಿಮಮ್ ನಾನು ಅನ್ಕೊಂಡಿದ್ದೀನಿ. ಅಥವಾ ಅವ್ರನ್ನ ಹೊರತುಪಡಿಸಿ ಜಾನ್ವಿ ಅವರು ಕೂಡ ಆಗಿರ್ಬೋದು, ಗೊತ್ತಿಲ್ಲ. ಅವ್ರೇನಾದ್ರು ಮೇ ಬಿ ಬೇರೆ ಏನಾದ್ರು ಗಿಮಿಕ್ಸ್ ಇಂದ ಸೇಫ್ ಆದ್ರೆ ಧ್ರುವಂತ್ ಅವ್ರು ಆಗಿರ್ತಾರೆ, ಹೇಳಕ್ಕಾಗಲ್ಲ, ಎಕ್ಸ್ಪೆಕ್ಟ್ ಅನ್ಎಕ್ಸ್ಪೆಕ್ಟೆಡ್. ಓಕೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಇದ್ರ ಬಗ್ಗೆ ಏನನ್ಸುತ್ತೆ ಕಮೆಂಟ್ ಅಂತ ತಿಳಿಸಿ. ಹಾಗೆ ಯಾರು ಆಚೆ ಹೋಗ್ತಾರೋ ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ಹಾಗೆ ಕೊನೆಯದಾಗಿ ಮತ್ತೊಂದು, ನನ್ನ ಒಂದು ಚಾನಲ್ ಯಾರು ಫಸ್ಟ್ ಟೈಮ್ ವಿಸಿಟ್ ಮಾಡಿದಿರಾ ದಯವಿಟ್ಟು ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನೋಟಿಫಿಕೇಶನ್ ಬೆಲ್ ಬಟನ್ ಆನ್ ಮಾಡ್ಕೊಳ್ಳಿ. ಯಾರಾದರೂ ಫೇಸ್ಬುಕ್ ಅಲ್ಲಿ ನನ್ನ ಒಂದು ವಿಡಿಯೋ ನೋಡ್ತಾ ಇದ್ರೆ ಅಲ್ಲಿ ಕೂಡ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನನ್ನು ಫಾಲೋ ಮಾಡ್ಕೊಳ್ಳಿ. ಹಾಗೆ ಅಲ್ಲೂ ಕೂಡ ನನ್ನ ಪೇಜ್ ಇದೆ RVK Studios ಅಂತ, ಅಲ್ಲಿ ಜಾಯ್ನ್ ಆಗಿ ಅಂತ ಕೇಳ್ಕೊಂತೀನಿ. ಓಕೆ, ಸಿಗೋಣ ಮತ್ತೆ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಾನು ನಿಮ್ಮ ರಘುವರ್ಯ. Love you, love you all.